Sale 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 Deepavali dhamaka sale, super gift ಮತ್ತು ಆಫರ್ಗಳಿಗೆ ಇಂದೇ ಭೇಟಿ ಕೊಡಿ.
ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರ್ಗೆ ಹರಿದು ಬರುತ್ತಿರುವ ಜನಸಾಗರ. ಇಂದೇ ಭೇಟಿ ನೀಡಿ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರ್, ತಾಲೂಕು ಗೋಕಾಕ, ಬೆಳಗಾವಿ ಜಿಲ್ಲೆ.
ಅದ್ ಬ್ಯಾಡ್ರ ಸುಳ್ ಮಕ್ಳು ಅಂತೇಳಿ ಮಾತಾಡ್ತಾನ್ರಿ. ನಿನ್ನೆ ವೋಟಿಂಗ್ ಆಗುವ ಬಜ್ಜ ಓಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾಕ್ ಬಿಡಣತ್ತಿದ್ರಿ, ಅವನ ಪರವಾಗಿ ಓಟ್ ಹಾಕವಾಗ ಸುಳಿ ಮಗ ಅಂತ ಮಾತಾಡ್ತಿದ್ರಿ ಅವ. ಅವನು ಪರವಾಗಿ ದುಡಿಯಾರ್ಗಿನ ಸುಳಿ ಮಕ್ಳು ಅಂತ ಮಾತಾಡ್ತಾನ. ಬ್ಯಾಡ್ರ ಅಂತೇಳಿ ಬ್ಯಾಡ ಸುಳಿ ಮಕ್ಳು ಅಂತೇಳಿ ನಮಗ್ ಮಾತಾಡ್ತಾನ. ಜಾತಿ ಐತಿ ಮಾತಾಡಕ್ ಅಧಿಕಾರ ಅವಾಗ ಏನೈತ್ರಿ? ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ನಾವೆಲ್ಲ ಒಂದ ಅಂತ ಹೇಳಿದಾರ. ಅವಾಗ ನಾವೆಲ್ಲರೂ ಬಸವಣ್ಣವ್ರು ಒಕ್ಕಟ್ ಅಂತೇಳಿ ನಮ್ಮ ಎಲ್ಲಾರು ಒಂದ ಅಂತೇಳಿ ನಾವ್ ಇನ್ನೂ ಮಟ ನಮ್ಮ ಐದು ಮಂದಿ ಅಣ್ಣ ತಮ್ಮರು ಯಾರು ಇದ್ರು ಗೋಕಾಕ್ ನಮ್ಮ ಕರ್ನಾಟಕದಾಗ ಸಾವುಕಾರಗಳು ಅಂದ್ರೆ ಹೆಂಗ್ ನೋಡುದ, ಎಲ್ಲಿ ಬೇಕಾದ್ರೆ ಅವ್ರ ಹೆಸರು ಹೇಳ್ದ ಎಷ್ಟು ಗೌರವ ಕೊಡ್ತಾರ ನಮಗ. ಹಂಗೆ ನೀವು ನಂಗೆ ಏನಿದಿಲ್ಲ, ಹುಕ್ಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಒಳಗಿನವ್ರು ಅನ್ನಕ ಇವೇನ್ ಹುಕ್ಕೇರಿ ತಾಲೂಕು ಹುಟ್ಟಿದನ್ರಿ? ಅವ್ರ ಅಪ್ಪ ಅದು ಹುಟ್ಟಿದಂಗ ಕಾಣಂಗಿಲ್ರಿ ಅವೇನ. ಅಲ್ಲ, ನಮ್ಮ ಗೋಕಾಕ್ ಬರ್ಬೇಡ ಅಂತ ಏನ್ ರಾವ್ ಏನ್ರ ಅಂದ್ವನ್ರಿ? ಇಲ್ಲಿ ಗೋಕಾಕ್ ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡಿದ ನೀವು. ಗೋಕಾಕ್ದವ್ರು ಬಂದ್ ಹುಕ್ಕೇರಿಗೆ ಹೇಳ್ರ ಓಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ. ಇದ್ ಯಾವ ಅರ್ಥ ರೀ? ಅವ ಏನ್ ಮಾತಾಡ್ತಾನ್ರಿ ಅವ್ನ ಬಾಯಿಗೆ ಏನ್ ಸ್ವಲ್ಪ ನೀವು ಸಿಕ್ಕೈತ್ರ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಈಗ ನೀವೆಲ್ಲ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತೇಳಿ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಹಂಗೆಲ್ಲ ಮಾತಾಡಕ್ ಹೋದ್ರ ಏನಾತ್ರಿ ಅದ?
ಮಡಿವಂತರ ಮಡಿವಂತರ ಅಂತ ಮಾತಾಡಿದ ನೋಡ್ರಿ.
ಆ ಬಾಯಿ ಬಾಯಿಗೆ ಅದು ಒಂದು
ಮೈಲಿಗೆ ಮೈಲಿಗೆ ಆಕೈತಿ, ಮಡಿವಂತರ ಅಂತ ಹೇಳಿದಾನ.
ಮಡಿವಂತ್ರ ಯಾವ ಊರಾಗದಾನ್ರಿ ಇವ್ ಮಡಿವಂತ್ರೆ?
ಹಾ.
ಇವ್ನ ಮೀಸಿ ತಿರುದು ಇವನಂತ ಮೀಸಿ ನನ್ನ ಮನ್ಯಾಗ ಬೆಕ್ಕಿಗಿದಾವ್ರಿ. ನನ್ನ ಮನ್ಯಾಗ ಬೆಕ್ಕಿಗಿದಾವ. ಮೀಸಿ ಗಡ್ಡ ಯಾರಿಗಿದಾವ್ರಿ? ವಾಲ್ಮೀಕಿ ಆಗದಾವ್ರಿ.
ಎಸ್.
ಅವ ಏನಂತ ತಿಳ್ಕೊಂಡನ್ರಿ ನಮಗ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡಿದನ್ರಲ್ಲ, ಬ್ಯಾಡ್ರ ಅಂದ್ರಲ್ಲ, ಅದಕ್ ನಮಗ್ ನ್ಯಾಯ ಬೇಕ್ರಿ. ನಾವ್ ನ್ಯಾಯ ಸಿಗು ಮಟ ಬಿಡಂಗಿಲ್ಲ. ಅವನ್ ಹಿಂದ ಬ್ಯಾಡ ಸುಳಿ ಮಕ್ಳ ಅಂದ ಒಳಗ ಹಿಂದ ನಕ್ಕ ಕೂಗು ಬಡ ಚಪ್ಪಾಳೆ ತೆಗೆದ್ರ ಅವ್ರಿಗೆ ಮೊದಲ ಕ್ರಮ ಆಗ್ಬೇಕ್ರಿ. ಯಾವ್ದೋ ಆತ್ರಿ, ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ಅನ್ನಂಗಿಲ್ಲ. ರಕ್ತಕ್ಕೆ ಹೋದ್ರ ಅವ್ರದ ನಮ್ದ ಒಂದ ರಕ್ತ ರೀ. ಏನ್ ಅವ್ರದ್ದು ಕೆರ ಅವ್ರ ಬೆಳಗ ನಮ್ದು ಕರಗೈತ್ರಿ? ಇಲ್ಲ, ಎಲ್ಲಾರ್ದು ಒಂದ ರಕ್ತ. ಇವ್ರ ಜಾತಿ ನಮ್ಮನ್ನ ಎಷ್ಟು ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಎಷ್ಟು ಕೀಳವಾಗಿ ನಮಗ್ ಮಾತಾಡ್ತಾರೆ ಇವ್ರು. ನಮ್ಮನ್ನ ಏನ್ ಅಷ್ಟ ಅವ್ರು ಈ ಸಂವಿಧಾನ ಬರೆದ್ರು ಈ ನಮ್ಮನೆ ಮಾತ್ರ ಬರಿಲ್ಲ ಅಂದ್ರೆ ನಮ್ಗೆ ಏನ್ ಮಾಡ್ತೀರಿ ಅವ್ರು?
ಬುದ್ಧ ಬಸವ ಅಂಬೇಡ್ಕರ್ ಹೆಸರ ಮೇಲೆ ನಡೆದೈತಿ ನಮ್ದು.
ಏನ ಇವ್ ಏನ್ ನಡೆಸಿದ ನೀವು? ಅವನ ಮೀಸಿ ನುಣ್ಣಂಗ ಬೋಳಿಸಿ ಅವ್ನ ಸೀರೆ ಉಡಿಸ್ತಾವೇನ್ರಿ? ಅತ್ತರ ಪತ್ತರ ಮಾತಾಡಿ. ನನ್ನ ನನ್ನ ಜೀವ ಇರುವವರೆಗೆ ಇನ್ನೊಂದ್ಸಲ ಬ್ಯಾರ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡಿದಂದ್ರ ಅವ್ನ ಮನಿಗ್ ಹೋಗಿ ನುಗ್ಗಿ ಬಡಿತಾನ. ನನ್ ನಾನು ಏನ್ ಮಾಡ್ತಾನ ಮಾಡ್ಲಿ ಅವನು. ಅವನ ಮೀಸಿ ಸಣ್ಣಗ ಚಂದಂಗ ನಾನ ಬೋಳಸ್ತಾನ. ನಾವಳಿಗೆ ನಮ್ಮ ಊರಾಗ ನಾವಳಿಗೆ ಕರ್ಕೊಂಡು ಹೋಗಿ ಮೀಸಿ ಗದ ತಿರುವಾತಾನ. ಅವನತ್ತ ಮೀಸಿ ನಮ್ ಬೆಕ್ಕಿಗೆ ಅಂತ ಹೇಳತ್ತಾನ. ಅವನ ಮೀಸಿ ಹೋಗಿ ಸೀರೆ ಉಡಿಸಿ ಬರ್ತಾನ ಅವ್ನು. ನಾವೆಲ್ಲ ಕೂಡಿ ಒಂದ ತಾಟ್ನಾಗ ಊಟ ಮಾಡ್ತೇವ್, ಎಲ್ಲ ನಾವ್ ಅಂತ ಸಮ ನಡ್ತೇವ್. ನೀವ್ ಯಾರ್ರಿ? ನೀವ್ ಒಂದ್ ಮೂಲ್ಯಾಗ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ. ಅಣ್ಣಗಳು ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ. ಅವ್ರ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲಾ ಕ್ಷೇತ್ರದಾಗ. ಅರ್ಬನ್ ಕ್ಷೇತ್ರ ಆತು, ಎಂಪ್ಲಾಯ್ಮೆಂಟ್ ಕ್ಷೇತ್ರ ಆತು, ಗೋಕಾಕ್ ಕ್ಷೇತ್ರ ಆತು, ಒಬ್ರು ಎಲ್ಲಾರು ಅವ್ರ ಮನೆಯೊಳಗ ಲಿಂಗಾಯತರ ಮ್ಯಾಗ ಫೋಟೋ ಪೂಜೆ ಮಾಡತ್ತಾರ್ರಿ. ಇವನ್ ಯಾರು ಪೂಜೆ ಮಾಡತ್ತಾರ ಹೇಳ್ರಿ ಸರ್?
ನಮ್ ಜಿಲ್ಲಾದಾಗ ಪೂಜೆ ಐತ್ರಿ.
ಅಲ್ರಿ, ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ, ನಮ್ಮ ಕರ್ನಾಟಕದಾಗ ಪೂಜೆ ಮಾಡತ್ತಾರ. ಇವನ್ ಯಾರು ಪೂಜೆ ಮಾಡತ್ತಾರ್ರಿ? ಇವನು ಸತ್ರು ಇವನ್ ಮನಿ ಪೂಜೆ ಮಾಡ, ಇವ್ನ ಮತ್ತೆ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು.
ಒಂದ್ ವೇಳೆ ನಾಳೆ ಗೋಕಾಕರು ಬಂದ್ರೆ ಏನ್ ಮಾಡ್ತಾರೆ ಶಿವ?
ಅವ್ನ್ ನಾಳೆ ಗೋಕಾಕ್ ಬಂದ್ರ ಹಾಕಿನ ಇಲ್ಲಿ ಕಟ್ಟಿ ಹಾಕಿ ಚಪ್ಪಲ್ ಹಾರಾಕ್ ಬಿಟ್ಟು ಅವ್ನು.
ಕರ್ಕೊಂಡ್ ಬಂದವನು ಬಿಡ್ತು.
ಹಾ, ಕರ್ಕೊಂಡ್ ಬಂದವ್ನ ಮೊದಲು ಬಡ್ದ ಅವ್ ಎಲ್ಲಿ ಇರ್ತಾನೆ ಹಿಡ್ಕೊಂಡ್ ಬಂದ್ ಬಡಿತಾವ. ಅವ್ ಏನ್ ಮಾಡ್ತಾನ ಮಾಡ್ಲಿ. ಅದಕ್ಕೆ ರೆಡಿ ಅದವ್ರಿ ನಾವು.
ನಿಮ್ಮ ಹೆಸರು ಶಿವ?
ನನ್ನ ಹೆಸರು ಶಿವಗಂಗವ್ವ ಕರೆಣ್ಣವ್ರು.